ವೆಲ್, ನನ್ನ ಹತ್ರ ಇದೆ ಇಲ್ಲಿ ಕೆಲವೊಂದಷ್ಟು ಮೇಕಪ್ ಪ್ರಾಡಕ್ಟ್ಸ್ಗಳು. ಅದು ಯಾವುದೆಲ್ಲ, ಅದು ಹೇಗೆ ಹೇಗೆ ಕೆಲಸ ಮಾಡಿದೆ ಅಂತ ನೋಡೋದಕ್ಕಿಂತ ಮುಂಚೆ ಹೇಳಿ ನಿಮಗೆ ನನ್ನ ಈ ಮೇಕಪ್ ಲುಕ್ ಇಷ್ಟ ಆಯ್ತಾ ಇಲ್ವಾ ಅಂತ. ಇಷ್ಟ ಆಯ್ತಲ್ಲ? ಹಾಗಾದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ವಿಡಿಯೋನ ಸ್ಟಾರ್ಟ್ ಮಾಡುವ. ಪಾಂಡ್ಸ್ ಇಂದ ಸೂಪರ್ ಲೈಟ್ ಜೆಲ್. ನಾನಿಲ್ಲಿ ಫಸ್ಟ್ ಒಂದು ಪ್ರೈಮರ್ನ ಯೂಸ್ ಮಾಡ್ತಾ ಇದ್ದೇನೆ. ಇದು Nykaa Prep Me Up face primer. ನನಗೆ ಆ್ಯಕ್ಚುಲಿ ಫೌಂಡೇಶನ್ ಯಾವ ಥರ ವರ್ಕ್ ಮಾಡ್ತದೆ ಅಂತ ನೋಡಬೇಕು. ಹಾಗಾಗಿ ನಾನು ಅಂಡರ್ನೀತ್ ಜಾಸ್ತಿ ಏನು ಪ್ರಾಡಕ್ಟ್ಸ್ ಯೂಸ್ ಮಾಡ್ತಿಲ್ಲ, ಸಿಂಪಲ್ ಆಗಿ ಒಂದು ಪ್ರೈಮರ್ ಮಾತ್ರ. ಫಸ್ಟ್ ನನ್ನ ಹತ್ರ ಇರೋದು ಇನ್ಸೈಟಿಂದ no smudge concealer. Feels lightweight on the skin, does not crease, long lasting and waterproof. ಈ ಕನ್ಸೀಲರಲ್ಲಿ ನಿಮಗೆ ತುಂಬ ಡಿಫ್ರೆಂಟ್ ಶೇಡ್ಸ್ ಅವೈಲೇಬಲ್ ಉಂಟು. ನಾನು ಇದರಲ್ಲಿ ತಗೊಂಡಂಥದ್ದು ಶೇಡ್ ಆರೆಂಜ್ ಕರೆಕ್ಟರ್. ಇದರ ಇನ್ನರ್ ಪ್ಯಾಕೇಜಿಂಗ್ ನೋಡಿ, ಹೀಗೆ ಕ್ಯೂಟ್ ಕ್ಲಾಸಿ ಒಂದು ಪ್ಯಾಕೇಜಿಂಗ್ ಹೇಳ್ಬೋದು. ಹಾಗೆ ಇದರಲ್ಲಿ ನಿಮಗೆ ಫೈವ್ ಗ್ರಾಮ್ಸ್ ಆಫ್ ಪ್ರಾಡಕ್ಟ್ ಸಿಗ್ತದೆ. ಹಾಗಾಗಿ ಇದೊಂದು ಚೋಟು ಕನ್ಸೀಲರ್. ಇದರ ವಾಂಡ್ ನೋಡಿ, ಇದಕ್ಕೆ ಡೋ ಫುಟ್ ಅಪ್ಲಿಕೇಟರ್ ಅಂತ ಹೇಳ್ತಾರೆ. ನಿಮಗೆ ಇದು ಯೂಶುವಲ್ ಕನ್ಸೀಲರ್ ವಾಂಡ್ ಹಾಗೆ ಇಲ್ಲ. ಬಟ್ ಆಕ್ಚುಲಿ ನನಗೆ ಫೌಂಡೇಶನ್ ಹೇಗೆ ವರ್ಕ್ ಮಾಡ್ತದೆ ಅಂತ ನಿಮಗೆ ತೋರಿಸ್ಬೇಕು. ಆನೆಸ್ಟ್ಲಿ ನಾನು ಅದನ್ನು ಆಲ್ರೆಡಿ ಯೂಸ್ ಮಾಡಿದ್ದೇನೆ, ಯಾಕಂದ್ರೆ ಹೀಗೇನೆ ಒಂದು ರಿವ್ಯೂ ಪರ್ಪಸ್ಗೋಸ್ಕರನೇ ನಾನು ಯೂಸ್ ಮಾಡಿ ಅದು ಹೇಗೆ ವರ್ಕ್ ಆಗ್ತದೆ ಅಂತ ನೋಡಬೇಕಲ್ಲ, ಆಮೇಲೆ ನಿಮಗೆ ನಾನು ಹೇಳಬೇಕು. ಬ್ಲೈಂಡ್ ಆಗಿ ಯಾವುದನ್ನು ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಅದನ್ನು ಆಲ್ರೆಡಿ ಯೂಸ್ ಮಾಡಿದ್ದೇನೆ ಒಂದೇ ಸತಿ, ವಿತೌಟ್ ಎನಿ ಕರೆಕ್ಟರ್ ನಿಮಗೆ ತೋರಿಸ್ಬೇಕು ಅಂತ. ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಇದನ್ನ ಯೂಸ್ ಮಾಡ್ತಾ ಇಲ್ಲ. ಡೆಫಿನೆಟ್ಲಿ ನನ್ನ ನೆಕ್ಸ್ಟ್ ಯಾವ್ದಾದ್ರು ವಿಡಿಯೋದಲ್ಲಿ ನಾನು ಇದನ್ನ ಹೇಗೆ ವರ್ಕ್ ಆಗ್ತದೆ ಅನ್ನೋದು ತೋರಿಸ್ತೇನೆ. ಈಗ ನೋಡುವ ವೆರಿ ಪ್ರಾಮಿಸಿಂಗ್ ಮಾರ್ಸ್ ಫೌಂಡೇಶನ್. ಇದರ ಔಟರ್ ಪ್ಯಾಕೇಜಿಂಗ್ಗೆ ಒಂದು ಲಕ್ಸುರಿ ಎಫೆಕ್ಟ್ ಕೊಡ್ತಾ ಉಂಟು. ಬಟ್ ಇದು ಅಷ್ಟೊಂದು ಕಾಸ್ಟ್ಲಿನೂ ಅಲ್ಲ, ಯಾರಾದ್ರೂ ಇದನ್ನ ಅಫೋರ್ಡ್ ಮಾಡ್ಬೋದು ಆರಾಮಾಗಿ. ಯಾಕಂದ್ರೆ ನೀವು ಒಂದು ಕನ್ಸೀಲರ್, ಒಂದು ಫೌಂಡೇಶನ್ ಅಂತ ಡಬಲ್ ಡ್ಯೂಟಿ ಮಾಡಬೇಕು ಅಂತ ಇಲ್ಲ. ಅದು ಹೇಗೆ ಅಂತ ನೋಡುವ. ಇದರಲ್ಲಿ ಏನೇನು ಕ್ಲೇಮ್ಸ್ ಉಂಟು ಅಂತ ನೋಡುವ. Get blemish free base with Mars foundation which is designed to suit Indian skin and provide high coverage. ಇದರಲ್ಲಿ ಸದ್ಯಕ್ಕೆ ಅಷ್ಟೇ ಏನು ಕ್ಲೇಮ್ಸ್ ಇರೋದು. ಬಟ್ ಎಲ್ಲರೂ ಎಕ್ಸ್ಪ್ಲೇನ್ ಮಾಡುವಾಗ ಇದರಲ್ಲಿ ಏನಂತ ಸ್ಪೆಷಾಲಿಟಿ ಉಂಟು ಅಂತ ಚೆಕ್ ಮಾಡುವ. ಇದರ ಇನ್ನರ್ ಪ್ಯಾಕೇಜಿಂಗ್ ನೋಡಿ, ಇದೇನಾದರೂ ನಿಮಗೆ ಓನ್ಲಿ ತ್ರೀ ಸೆವೆಂಟಿ ನೈನ್ಗೆ ಸಿಗುವಂಥ ಫೌಂಡೇಶನ್ ಅಂತ ನೀವು ಹೇಳ್ಬೋದಾ? ಈ ಪ್ಯಾಕೇಜಿಂಗಿಗೆ ನೀವು ಹೇಳ್ಬೋದಾ? ನಾನು ಅಷ್ಟೇ ಕೇಳೋದು. ಗ್ಲಾಸ್ ಬಾಟಲಲ್ಲಿ ಇದು ಬರ್ತದೆ. ನನ್ನ ಶೇಡ್ ಇದರಲ್ಲಿ ಝೀರೋ ಫೈವ್. ಹಾಗೆ ಇದರ ಪ್ಯಾಕೇಜಿಂಗ್ ನೋಡಿ, pump packaging, very classy, beige and black ಇಂಥ ಕಾಂಬಿನೇಷನ್ ಅಲ್ಲ, ತುಂಬ ಲಕ್ಸುರಿ ಕಾಂಬಿನೇಷನ್ ಅಂತ ನನಗೆ ಅನ್ನಿಸ್ತದೆ.
ಬಟ್ ಈ ಪಂಪ್ ತುಂಬ ಸ್ಟೈಲಿಶ್ ಆಗಿ ನಂಗೆ ಅದು ಇಷ್ಟ ಆಯಿತು ಪರ್ಸ್ನಲಿ. ಇನ್ನು ಇದ್ರ ಬಗ್ಗೆ ಕಂಪ್ಲೇಂಟ್ಸ್ ಉಂಟು, ಇದು ಆಕ್ಸಿಡೈಸ್ ಆಗ್ತದೆ, ಒನ್ ಆರ್ ಟೂ ಶೇಡ್ ನಿಮಗೆ ನೀವು ಲೈಟರ್ ತಗೊಳ್ಬೇಕು, ಆಗ ಅದು ನಿಮ್ಮ ಶೇಡ್ಗೆ ಬರ್ತದೆ ಅಂತೆಲ್ಲ ನಾನು ಕೇಳಿದ್ದೇನೆ. ಇವನ್ ರಿವ್ಯೂಸ ನಾನು ನೋಡಿದ್ದೇನೆ ನೈಕಾದಲ್ಲಿ. ಬಟ್ ನಾನು ತುಂಬ ಗೊಂದಲದಲ್ಲಿ ತಗೊಂಡದ್ದು ಇದನ್ನು, ತಗೊಳ್ಳೋದಾ, ಯಾವ ಶೇಡ್, ಇದು ಶೇಡಾ, ಅದರಲ್ಲಿ ಗೊತ್ತಾಗೋದಿಲ್ಲ, ಅದರಲ್ಲೊಂದಿರ್ತದೆ, ನಮಗೆ ರಿಸೀವ್ ಆಗುವಾಗ ಇನ್ನೊಂದಿರ್ತದೆ. ಹೀಗೆ ತುಂಬ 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 ನಾನು ಆ್ಯಕ್ಚುಲಿ ಇದನ್ನು ಸೆಲೆಕ್ಟ್ ಮಾಡಲಿಕ್ಕೆ ಒಂದು ಮೂರಿಂದ ನಾಲ್ಕು ದಿನ ನಾನು ತಗೊಂಡಿದ್ದೇನೆ. ತುಂಬ ರಿವ್ಯೂಸ್ಗಳನ್ನ ನೋಡಿದ್ದೇನೆ, ನನ್ನ ನನ್ನ ಟೋನಲ್ಲಿರುವಂಥ ಯೂಟ್ಯೂಬರ್ಸ್ ಇದು ಸಜೆಷನ್ಸ್ ನಾನು ತಗೊಂಡಿದ್ದೇನೆ. ಹಾಗಾಗಿ ತುಂಬ ಡಿಸೈಡ್ ಮಾಡಿ ನಾನು ಫೈನಲಿ ಝೀರೋ ಫೈವ್ ಶೇಡ್ನ ಪರ್ಚೇಸ್ ಮಾಡಿದ್ದು. ಈಗ ಇದನ್ನು ಟ್ರೈ ಮಾಡುವಂಥ ಟೈಮ್. ಫಸ್ಟ್ ಇದರಲ್ಲಿ ಒಂದು ಪಂಪ್ ಟ್ರೈ ಮಾಡ್ತೇನೆ. ಕೈ ಹಿಂದೆ ನಾನು ಇದರಲ್ಲಿ ಒನ್ ಪಂಪ್, ಅಂದರೆ ಒನ್ ಪಂಪಿಗೆ ಎಷ್ಟು ಬರ್ತದೆ ಅಷ್ಟೇ. ನಾನೊಂದು ಫ್ಲ್ಯಾಟ್ ಬ್ರಷ್ ಯೂಸ್ ಮಾಡ್ತಾ ಇದ್ದೇನೆ, ನೀವು ಕೈಯಲ್ಲಿ ಆರಾಮಾಗಿ ಅಪ್ಲೈ ಮಾಡ್ಬೋದು, ಬಟ್ ಸ್ವಲ್ಪ ಸೊಫಿಸ್ಟಿಕೇಟೆಡ್ ಆಗಿರಲಿ ಅಂತ ಬ್ರಷ್ ಯೂಸ್ ಮಾಡ್ತಾ ಇದ್ದೇನೆ. ಎಕ್ಸಾಕ್ಟ್ ಶೇಡ್ ಅಲ್ಲ, ನನಗೆ ಮ್ಯಾಕ್ ಫಾರ್ ಎವರ್ ಫಿಫ್ಟಿ ಟೂ ಈ ಥರ ಫೌಂಡೇಶನ್ ಎಲ್ಲ ಗೊತ್ತಿಲ್ಲ, ನಂಗೆ ಗೊತ್ತಿರೋದು ಮೇಬೆಲಿನ್ ಮಾತ್ರ ಮತ್ತು ಲ್ಯಾಕ್ಮಿ. ಮೇಬೆಲಿನ್ ನಂದು exact shade two twenty natural beige. ಆ ಶೇಡಲ್ಲಿ ಯಾರಾದರೂ ಇದ್ದರೆ ನಿಮಗೆ ಈ ಶೇಡ್ ಸೂಟ್ ಆಗ್ಬೋದು. ಆಕ್ಸಿಡೈಸ್ ಆಗ್ತದೆ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ನಾನು ಒಂದು ಫ್ರೆಶ್ ಸ್ವ್ಯಾಚ್ ಇಲ್ಲಿ ಮಾಡ್ತೇನೆ ಆಯ್ತಾ. ಫಸ್ಟ್ ಇಲ್ಲಿ ಮಾಡಿರ್ತೇನೆ, ನೆಕ್ಸ್ಟ್ ನಾವು ನೋಡುವ ಇದು ಸ್ವಲ್ಪ ಆಕ್ಸಿಡೈಸ್ ಆದ್ಮೇಲೆ ಹೇಗೆ ಕಾಣ್ಬೋದು ಅಂತ. ನನ್ನ ಮುಖದಲ್ಲಿ ಆ್ಯಕ್ಚುಲಿ ಇಲ್ಲಿ ಪಿಂಪಲ್ ಮಾರ್ಕ್ಸ್ ಎಲ್ಲ ಉಂಟು, ಇಲ್ಲೊಂದು ಪಿಂಪಲ್ ಇತ್ತು, ಅದೇ ಹೈಡ್ ಆಗೋಯ್ತು. ನೋಡುವ ಅದು ಹೇಗೆ ಕವರ್ ಮಾಡ್ತದೆ. ಹಾಗೇನೆ ಡಾರ್ಕ್ ಸರ್ಕಲ್ ಉಂಟು ನನಗೆ, ಮತ್ತೆ ಇಲ್ಲಿ ಅನ್ಇವನ್ ಸ್ಕಿನ್ ಟೋನ್ ಉಂಟು. ಸೊ ಅದೆಲ್ಲ ಹೇಗೆ ಇದು ಪರ್ಫೆಕ್ಟ್ ಮಾಡ್ತದೆ ಅಂತ ನೋಡುವ. ನಾನು ಫೌಂಡೇಶನ್ ಬ್ರಷ್ ಯೂಸ್ ಮಾಡ್ತಾ ಇದ್ದೇನೆ, ಯಾಕಂದರೆ ಬ್ರಷಿಂದಾನೇ ನಮಗೆ ಅದರ ಕವರೇಜ್ ಗೊತ್ತಾಗೋದು. ಬ್ಲೆಂಡರಲ್ಲಿ ಅದು ಅಬ್ಸಾರ್ಬ್ ಆಗ್ತದೆ, ಬ್ರಷಲ್ಲಿ ಎಷ್ಟು ನಾವು ಅಪ್ಲೈ ಮಾಡಿದ್ದೇವೆ ಆ್ಯಸ್ it is ನಮಗೆ ಅದರ ಪಿಗ್ಮೆಂಟ್ ಗೊತ್ತಾಗ್ತದೆ. ಆ್ಯಕ್ಚುಲಿ ಇದು ತುಂಬ ಥಿಕ್ ಒಂದು ಫಾರ್ಮುಲಾದಲ್ಲಿ ಉಂಟು ಕಂಪೇರ್ಡ್ ಟು ಮೇಬೆಲಿನ್. ಹಾಗೆ ಇದನ್ನು ಬೇಗ ಬೇಗ ವರ್ಕ್ ಮಾಡಬೇಕಾಗ್ತದೆ, ಇಲ್ಲಾಂದ್ರೆ ಇದು ಪ್ಯಾಚಿ ಪ್ಯಾಚಿ ಕಾಣಿಸುವಂಥ ಚಾನ್ಸ್ ಇರ್ತದೆ ಜಾಸ್ತಿ. ನಾನು ಒಂದೇ ಪಂಪ್ ತಗೊಂಡದ್ದು ಪ್ರಾಡಕ್ಟ್. ಅಷ್ಟರಲ್ಲಿ ಇದು ಆಲ್ಮೋಸ್ಟ್ ಎಲ್ಲಾನು ಹೈಡ್ ಮಾಡಿದೆ, ಎಕ್ಸೆಪ್ಟ್ ಎಕ್ಸೆಪ್ಟ್ ಡಾರ್ಕ್ ಸರ್ಕಲ್, ಯಾಕಂದರೆ ನಾನಲ್ಲಿ ಜಾಸ್ತಿ ಪ್ರಾಡಕ್ಟ್ ಅಪ್ಲೈ ಮಾಡಲಿಲ್ಲ. ನಾನು ಇನ್ನೊಂದು ಸ್ವಲ್ಪ ಪ್ರಾಡಕ್ಟ್ ತಗೊಳ್ತೇನೆ ನೋಡಿ, ಚೂರು ಸೇ ಹಾಫ್ ಪಂಪ್. ಇದನ್ನು ನಾನು ಕಣ್ಣು ಹತ್ರ ಅಪ್ಲೈ ಮಾಡ್ತೇನೆ, ಯಾಕಂದರೆ ಆಗಲೇ ನಾನು ಮಾಡಿರಲಿಲ್ಲ ಇಲ್ಲಿ.
ಓಕೆ, ಈಗ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಾ ಇರ್ಬೋದು ನನ್ನ ಡಾರ್ಕ್ ಸರ್ಕಲ್ನ ಇದು ಯಾವ ಥರ ಹೈಡ್ ಮಾಡಿದೆ ಅಂತ. ತುಂಬ ತುಂಬ ಬಿಲ್ಡ್ ಮಾಡಿದಷ್ಟು ಪ್ಯಾಚಿ ಅಂತ ಕಾಣಿಸೋದು ಜಾಸ್ತಿ, ಹಾಗಾಗಿ ನಾನು ಸ್ವಲ್ಪನೇ ಪ್ರಾಡಕ್ಟ್ ತಗೊಂಡದ್ದು. But definitely there is a difference. ಇದಕ್ಕೂ ಇದಕ್ಕೂ ನಿಮಗೆ ಗೊತ್ತಾಗ್ತದೆ. ನಾನು ಆ್ಯಕ್ಚುಲಿ ಇಲ್ಲಿ ಅಪ್ಲೈ ಮಾಡಲಿಲ್ಲ, ಹಾಗೆ ಐಲಿಡ್ಗೆ ಇದು ಆರಾಮಾಗಿ ಕವರ್ ಮಾಡಿದೆ ಡಾರ್ಕ್ ಸರ್ಕಲ್ನ. ಹಾಗೆ ಏನಿತ್ತು ಇಲ್ಲಿ ಪಿಂಪಲ್, ಇಲ್ಲಿ ಪಿಂಪಲ್ ಇತ್ತು, ಮತ್ತು ಇಲ್ಲಿ ಪಿಂಪಲ್ ಮಾರ್ಕ್ಸ್ ಎಲ್ಲ ಇತ್ತು, ಅದನ್ನು ಇದು ಆರಾಮಾಗಿ ಹೈಡ್ ಮಾಡಿದೆ. As you can see, very impressive. ನಿಮ್ಗೇನಾದರೂ ಕಮ್ಮಿ ಬಜೆಟಲ್ಲಿ ಒಳ್ಳೆ ಫೌಂಡೇಶನ್ ಬೇಕು ಹೇಳಿದರೆ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಸೊ ಅದಕ್ಕೆ definitely a thumbs up. Okay, next one ನನ್ನ ಹತ್ರ ಇರೋದು ಇನ್ಸೈಟಿಂದ ಆ್ಯಮ್ ಟಿಂಟೆಡ್ ಬ್ಲಷ್. ಸೊ ನಾನು ಇದನ್ನು ತಗೊಂಡದ್ದು ಒಂದು ಇದು ಟಿಂಟೆಡ್ ಬ್ಲಷ್ ಅಂತ, ಇನ್ನೊಂದು ಇದು ಶೀ ಗ್ಲ್ಯಾಮ್ ಏನಿದೆ ಬ್ಲಷ್ ಅದರ ಡ್ಯೂಪ್ ಪ್ಯಾಕೇಜಿಂಗ್. ಟಡಾ, ನೋಡಿ ಎಷ್ಟು ಕ್ಯೂಟ್ ಉಂಟಲ್ಲ ಈ ಪ್ಯಾಕೇಜಿಂಗ್. ಆ್ಯಕ್ಚುಲಿ ನನಗೆ ಎಲ್ಲದರದ್ದು ಪ್ಯಾಕೇಜಿಂಗ್ ತುಂಬ ಇಷ್ಟ ಆಯಿತು. ಇದು ಈವನ್ ಮೋರ್ ಕ್ಯೂಟ್ ಆಗಿ ಉಂಟು. ಈ ಶೀಗ್ಲ್ಯಾಮ್ ಬ್ಲಷ್ ನೀವು ನೋಡೇ ಇರ್ತೀರಾ, ನಿಮ್ಮ ಫೇವ್ರೆಟ್ ಯೂಟ್ಯೂಬರ್ಸ್ ಯೂಸ್ ಮಾಡಿರ್ಬೋದು. ಅದರ ಅಪ್ಲಿಕೇಟರ್ ಬಂದು ಹೀಗಿರ್ತದೆ, ಒಂಥರ ಶೇಪ್, ಡೋಮ್ ಶೇಪಲ್ಲಿ. Light weight formula that is smooth, buildable and blendable. Built in sponge tip for precise and easy application. Tips to use, how to use ಅಂದರೆ shake well before use to ensure the product flows to the tip. Okay, less is definitely more. Place one dot on the cheek and blend it quickly using your fingertips or blender or brush. Repeat the same on other cheek. ಇದಕ್ಕೋಸ್ಕರ ನೀವು ಪ್ಯಾಕೇಜಿಂಗ್ ಅಲ್ಲಿರೋದು ಓದಲೇಬೇಕು. ನೀವೇನಾದರೂ ರೆಗ್ಯುಲರ್ ಬ್ಲಷ್ ಹಾಗೆ ಇಲ್ಲೆಲ್ಲ ಅಪ್ಲೈ ಮಾಡಿ, ಆಮೇಲೆ ಇಲ್ಲಿ ಅಪ್ಲೈ ಮಾಡಿ ಮತ್ತೆ ಅದನ್ನು ಬ್ಲೆಂಡ್ ಮಾಡ್ಲಿಕ್ಕೆ ಹೋದರೆ ಇದು ಡೆಫಿನೆಟ್ಲಿ ಪ್ಯಾಚ್ ಆಗ್ತದೆ. ಯಾಕಂದರೆ ಇದು ಬೇಗ ಡ್ರೈ ಆಗ್ತದೆ ಟಿಂಟ್ ಆಗಿರೋದ್ರಿಂದ. ಫಸ್ಟ್ ಇದನ್ನು ಟಿಪ್ಪಲ್ಲಿ ಬಂದಿದೆ ನೋಡಿ ಪ್ರಾಡಕ್ಟ್. ಈಗ ಇದನ್ನು ಅಪ್ಲೈ ಮಾಡುವ ಹಾಗೆ ಬೇಗ ಬ್ಲೆಂಡ್ ಮಾಡುವ. ಒನ್ ಡಾಟ್ ಬೇಕಾದರೆ ಬ್ಲೆಂಡ್ ಬೇಕಾದ್ರೆ ಅಪ್ಲೈ ಮಾಡ್ಬೋದು and blend quickly. Wow, natural ಆಗಿ ಬ್ಲಷ್ ಆದರೆ ಹೇಗಿರ್ತೀರಲ್ಲ ಹಾಗೆ ಕಾಣಿಸ್ತದೆ. ಡಿಫ್ರೆನ್ಸ್ ನೀವು ನೋಡ್ಬೋದು ಈ ಸೈಡ್ಗೂ ಈ ಸೈಡ್ಗೂ. ಒನ್ ಮೋರ್ ಡಾಟ್ ನಾನು ಅಪ್ಲೈ ಮಾಡ್ತೇನೆ. Two more dots. ಐಸಾ cute ಉಂಟಿದ್ರ applicator. ಹ್ಮ್ ನೋಡಿ, ನೀವು ಬಿಲ್ಡ್ ಮಾಡ್ಬೋದು. ಇದಕ್ಕೆ ಬಿಲ್ಡೇಬಲ್ ಹೇಳೋದು. ನೀವು ಒಂದೇ ಸತಿ ಜಾಸ್ತಿ ಅಪ್ಲೈ ಮಾಡಿ ಅದು ಪ್ಯಾಚಿ ಪ್ಯಾಚಿ ಕಾಣೋದಕ್ಕಿಂತ ನೀವು ಹೀಗೆ ಎಷ್ಟು ಬೇಕಷ್ಟೇ ತಗೊಂಡು ಬ್ಲೆಂಡ್ ಮಾಡ್ಬೋದು. ಇದಕ್ಕೂ ಥಮ್ಸ್ ಅಪ್. ಸೆಟ್ ಮಾಡೋದಕ್ಕೆ ನಾನೊಂದು ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೇನೆ. This is none other than my favourite Maybelline Fit Me compact. ಇದರಲ್ಲಿ ನನ್ನ shade two twenty, matte plus poreless sixteen hours oil control powder with S P F thirty two P A triple plus. So ಇದರ ಪ್ಯಾಕೇಜಿಂಗ್ ಹೀಗೆ ಬರ್ತದೆ. ನನಗೆ ಈ ಟೆಕ್ಸ್ಚರ್ ಪ್ಯಾಕೇಜಿಂಗ್ ತುಂಬ ಇಷ್ಟ ಆಯಿತು. ಇದೀಗ ಅಂದರೆ ಅವರು ಪ್ಯಾಕೇಜಿಂಗ್ ಚೇಂಜ್ ಮಾಡಿದ ಮೇಲೆ ಈ ಥರ ಇರೋದು. ಮುಂಚೆ ಇದು ಪ್ಲೇನ್ ಇರ್ತಾ ಇತ್ತು, ಬಟ್ ವೆರಿ ನೈಸ್. ಒಂದು ಬ್ರಷ್ ಹೆಲ್ಪಿಂದ ನಾನು ಪೌಡರ್ನ ಎಲ್ಲಿ ಬೇಕಲ್ಲಿ ಮಾತ್ರ ಅಪ್ಲೈ ಮಾಡ್ತೇನೆ. ಕಣ್ಣಡಿಗೆ ಪೌಡರ್ ಅಪ್ಲೈ ಮಾಡುವಾಗ ಯಾವತ್ತೂ ಫಸ್ಟ್ ಕ್ರೀಸ್ ಆಗಿರೋದನ್ನು ಬ್ಲೆಂಡ್ ಮಾಡ್ಕೋಬೇಕು, ಮತ್ತೆ ಪೌಡರ್ ಅಪ್ಲೈ ಮಾಡಬೇಕು. ಇಲ್ಲಾಂದರೆ ಆ ಕ್ರೀಸಲ್ಲೇ ಪೌಡರ್ ನಿಲ್ತದೆ. ಸ್ಮೈಲ್ ಲೈನ್ಸಲ್ಲೆಲ್ಲ ನಿಂತ್ಕೋಬಾರ್ದು ಹೇಳಿದರೆ ಹೀಗೆ ನಾಲಿಗೆ ಸಪೋರ್ಟ್ ತಗೊಂಡು ನೀವು ಪೌಡರ್ ಅಪ್ಲೈ ಮಾಡ್ಬೋದು. ಐಬ್ರೋಸ್ ಫಿಲ್ ಮಾಡಿಕೊಂಡು ಮತ್ತೆ ಸ್ವಲ್ಪ I shadow fill ಮಾಡ್ಕೊಂಡು ಬರುವ, ಯಾಕಂದರೆ ನನ್ನ ಹತ್ರ ಇರೋದು ಗ್ಲಿಟರ್ ಪ್ಯಾಲೆಟ್, ಅದಕ್ಕೋಸ್ಕರ ಸ್ವಲ್ಪ ಬೇಸ್ ಬೇಕು. ಸೊ ಅದನ್ನು ನಾನು ಫಿನಿಶ್ ಮಾಡ್ಕೊಂಡು ಬರ್ತೇನೆ ಆಫ್ ಕ್ಯಾಮರಾ. ಮಾರ್ಸಿಂದ Bling It On glitter palette, ಇದು ಶೇಡ್ ನಂಬರ್ ಒನ್. ನೋಡಿ, ಒಂದು ಯೂಶುವಲ್ ಕ್ಲಾಸಿ ಬ್ಲ್ಯಾಕ್ ಪ್ಲಾಸ್ಟಿಕ್ಕಿ ಒಂದು ಪ್ಯಾಕೇಜಿಂಗ್ ಇದ್ರದ್ದು. ನನಗೆ ಇವರ ಲೋಗೋ ತುಂಬ ಇಷ್ಟ, ಮಾರ್ಸ್. ಇದರಲ್ಲಿ ನಿಮಗೆ ಒಂಬತ್ತು ವಿವಿಧ ಬಣ್ಣದ ಏನು ಒಂದು ಗ್ಲಿಟರ್ ಶ್ಯಾಡೋಸ್ ಉಂಟು. ಇದರಲ್ಲಿ ಯಾವ ಕಲರ್ ಬೇಕು ಆ ಕಲರ್. ನಾನು ನಿಮಗೆ ಇಲ್ಲಿ ಸ್ವ್ಯಾಚ್ ತೋರಿಸ್ತೇನೆ. ವಾವ್, ಒಂದು ಗ್ಲಿಟರ್ಸ್ ಯಾವಾಗಲೂ ಹೀಗೆ ಒಂಥರ ಪ್ಯಾಚಿ ಅಪ್ಲಿಕೇಶನ್ ಅದರದ್ದು. ನೀವು ಏನಾದರೂ ಅದನ್ನು ಸಿಂಗಲ್ ಆಗಿ ಅಪ್ಲೈ ಮಾಡಲಿಕ್ಕೆ ಹೋದರೆ ಯಾವತ್ತು ಗ್ಲಿಟರ್ನ ನೀವು ಏನಾದರೂ ಬೇಸ್ ಕ್ರಿಯೇಟ್ ಮಾಡಿ ಅದ್ರ ಮೇಲೆ ಅಪ್ಲೈ ಮಾಡಿ, ಆಗ ನಿಮಗೆ ಅದಿನ್ನು ತುಂಬ ಚೆನ್ನಾಗಿ ಕಾಣಿಸ್ತದೆ. ಬೇಸ್ I ಶ್ಯಾಡೋನು ನಿಮ್ಮ ಡ್ರೆಸ್ ಅಕಾರ್ಡಿಂಗ್ ಮಾಡಬೇಕಾಗ್ತದೆ. ನಾನೀಗ ಸುಮ್ಮನೆ ಒಂದು ಹಾಗೇನೆ ಒಂದು ಬ್ರೌನ್ ಬೇಸ್ ಕ್ರಿಯೇಟ್ ಮಾಡಿದಷ್ಟೇ. ಈಗ ಇದಕ್ಕೆ ನಾನು ನನಗೆ ಇದು ತುಂಬ ಇಷ್ಟ ಆಯಿತು. ಒಂಥರ ಆರೆಂಜ್ ಅಲ್ಲ ಇದು, ಬಟ್ ಮಿಕ್ಸ್ಡ್, ಎಲ್ಲ ಗ್ಲಿಟರ್ಸ್ ಮಿಕ್ಸ್ಡ್ ಉಂಟು ಇದರಲ್ಲಿ. ಆರೆಂಜ್, ಗ್ರೀನ್, ಯೆಲ್ಲೋ, ಗೋಲ್ಡ್ ಎಲ್ಲ ಮಿಕ್ಸ್ ಉಂಟು. ಸೊ ಈ ಶೇಡ್ನ ನಾನು ಬೆರಳಿಂದನೇ ಪಿಕ್ ಮಾಡ್ತೇನೆ, ಹಾಗೆ ಬೆರಳಿಂದನೇ ಅಪ್ಲೈ ಮಾಡ್ತೇನೆ. ಇದಕ್ಕೆ ಬ್ರಷ್ ಅಗತ್ಯ ಇಲ್ಲ. ಗ್ಲಿಟರ್ ಯಾವಾಗಲೂ ನೀವು ಕೈಯಿಂದ ಆರಾಮಾಗಿ ಅಪ್ಲೈ ಮಾಡ್ಬೋದು. ಮತ್ತು ಇದಕ್ಕೆ ಯಾವಾಗಲೂ ಬೇಕಂತ ಇಲ್ಲ, ಇದು ಹೀಗೇನೆ ಅಂಟ್ಕೊಳ್ತದೆ. ನೋಡಿ, ಒಂದ್ಸತಿ ಡಿಪ್ ಮಾಡಿದ್ರ ಇದನ್ನ ನೀವು ಹೀಗೆ ಡ್ಯಾಬ್ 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 ಮಾಡಬೇಕು, ಇಲ್ಲಾಂದ್ರೆ ಅದು ಒಂದೇ ಕಡೆ ಕೂತ್ಕೊಳ್ಬೋದು, ಅದು ಪ್ಯಾಚಿ ಅಂತ ಅನ್ನಿಸ್ಬೋದು. ಅದಕ್ಕೆ ಸ್ವಲ್ಪ ಹೀಗೆ ತಗೊಂಡು ನೋಡಿ, ಫುಲ್ ಕ್ಲೀನಾಗಿ ಅಪ್ಲೈ ಆಗ್ತದೆ. ಬಟ್ ಬ್ಯೂಟಿಫುಲ್ ಗ್ಲಿಟರ್, ನಂಗೆ ತುಂಬ ಇಷ್ಟ ಆಯ್ತು ಇದು. ಈಗ ಅಕಸ್ಮಾತ್ ನೀವು ಗ್ಲಿಟರ್ ಅಪ್ಲೈ ಮಾಡಿದ್ದೀರಾ, ಅದು ಒಂದು ಕಡೆ ಹೀಗೆ ಪ್ಯಾಚ್ ಆದರೆ ಆಗ ನೀವು ಈ ಥರ ಸ್ಪೂಲಿ ಬ್ರಷ್ ತಗೊಳ್ಬೋದು. ಇದರಲ್ಲಿ ಸ್ವಲ್ಪ ಹೀಗೆ ಮಾಡಿದರೆ ಗ್ಲಿಟರ್ಸ್ ಎಲ್ಲ ಸ್ಪ್ರೆಡ್ ಆಗ್ತದೆ ಆರಾಮಾಗಿ, ಇದರಲ್ಲಿ ಗ್ಲಿಟರ್ಸ್ ಬರ್ತದೆ. ನಿಮ್ಗೆ ಏನಾದ್ರು ಗ್ಲಿಟರ್ ಇಷ್ಟ ಆಗ್ತದೆ ಹೇಳಿದ್ರೆ ನೀವು ಇದನ್ನು ತಗೊಳ್ಬೋದು, ಅದರ್ವೈಸ್ ಪ್ಲೀಸ್ ಸ್ಕಿಪ್. ನಿಮ್ಗೆ ಏನು ಯೂಸ್ ಇಲ್ಲ, ನಿಮಗೆ ಶಿಮರ್ಸ್ ಇಷ್ಟ ಆಗ್ತದೆ ಗ್ಲಿಟರ್ಸ್ ಬೇಡ ಹೇಳಿದ್ರೆ ನೀವು ಇದನ್ನು ತಗೊಳ್ಳೋ ಅಗತ್ಯ ಇಲ್ಲ, ಯಾಕಂದ್ರೆ ಇದರಲ್ಲಿ ಬರೋದೇ ಗ್ಲಿಟರ್, ಇದು ಗ್ಲಿಟರ್ ಪ್ಯಾಲೆಟ್ ಮಾತ್ರ. ಇನ್ನೊಂದು ಫೌಂಡೇಶನ್ ಬಗ್ಗೆ ಹೇಳ್ಬೇಕಂದ್ರೆ ಇದು ಸ್ವೆಟ್ ಪ್ರೂಫ್ ಅಲ್ಲ. ನಾನು ಆಕ್ಚುಲಿ ಒನ್ ಸ್ಪೀಡಲ್ಲಿ ಫ್ಯಾನ್ ಹಾಕೊಂಡಿದ್ದೇನೆ, ನೀವು ಇಲ್ಲಿ ನೋಡ್ಬೋದು ನನಗೆ ಬೆವರಿದೆ. ಡ್ಯಾಬ್. ಈಗ ನಾನು ಕ್ವಿಕ್ ಆಗಿ ಐ ಮೇಕಪ್ನ ಮುಗಿಸ್ತೇನೆ. Okay, I am done with my eye makeup. ಈಗ ನೀವು ಫೌಂಡೇಶನ್ ನೋಡ್ತಾ ಇದ್ರೆ ಸ್ವಲ್ಪ ಆಯಿಲಿ ಅಂತ ಅನ್ನಿಸ್ತಾ ಇದೆ ನನ್ನ ನೋಸ್ ಏರಿಯಾ, ಹಾಗೆ ಎಲ್ಲೆಲ್ಲಿ ನಾನು ಪೌಡರ್ ಅಪ್ಲೈ ಮಾಡಲಿಲ್ಲ ಅಲ್ಲಿ ಎಲ್ಲ. ಸೊ ಇದನ್ನು ಸ್ವಲ್ಪ ಸೆಟ್ ಮಾಡುವ ಸೇಮ್ ಪೌಡರಿಂದ. ಈಗ ಫೈನಲ್ ಸ್ಟೆಪ್, ಅದು ಲಿಪ್ಸ್ಟಿಕ್ ಮಾರ್ಸಿಂದ. ಇದು Mars Pop Star non drying liquid mousse lipstick in the shade zero nine Dreamy. ಇದರಲ್ಲಿ ಕ್ಲೇಮ್ ಮಾಡ್ತಾರೆ hydrating, transfer proof, smudge proof ಮತ್ತು up to twelve hours stay ಅಂತ. ಇದು ಶೇಡ್ ಮಾತ್ರ ಬ್ಯೂಟಿಫುಲ್ ಉಂಟು. ಲಿಪ್ಸ್ಟಿಕ್ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನಾನೊಂದು ರೆಡ್ ಲಿಪ್ ಲೈನರ್ ತಗೊಂಡಿದ್ದೇನೆ. ಇದು Swiss Beauty bold matte lip liner, shade perfect perfect maroon. Lip line ಮಾಡಿ ಲಿಪ್ಸ್ಟಿಕ್ ಅಪ್ಲೈ ಮಾಡೋದ್ರಿಂದ ತುಂಬ ನೀಟಾಗಿ ಕಾಣಿಸ್ತದೆ ಲಿಪ್ಸ್ಟಿಕ್, ಎಡ್ಜಸ್ ಎಲ್ಲ ಕ್ಲೀನಾಗಿ ಕಾಣಿಸ್ತದೆ. ಫಸ್ಟ್ ಒನ್ ಸ್ವೈಪ್ ಪಿಗ್ಮೆಂಟ್ ಹೇಗೆ ಉಂಟಂತ ನೋಡುವ. Wow, beautiful red colour. Medium skin tone ಅವ್ರಿಗೆಲ್ಲ ಈ ಕಲರ್ ತುಂಬ ಪರ್ಫೆಕ್ಟಾಗಿ ಸೂಟ್ ಆಗ್ತದೆ. I just love it. ಇಂಥ bright colour actually out of my comfort zone. ನಾನು ಎಲ್ಲೂ ಈ ಕಲರ್ನ ಅಪ್ಲೈ ಮಾಡ್ತೇನೆ ಇಲ್ವೋ ಗೊತ್ತಿಲ್ಲ. ಇನ್ನು ಇದರ ಫಾರ್ಮುಲಾ ಹೇಗೆ ಅನ್ನಿಸ್ತಾ ಉಂಟು ಹೇಳಿದ್ರೆ ತುಂಬ ಲೈಟ್ ವೆಯ್ಟ್, ಎಕ್ಸಾಕ್ಟ್ಲಿ ಏನು ಕ್ಲೇಮ್ ಮಾಡಿದ್ದಾರೆ ಹಾಗೇನೆ ಉಂಟು. ಲೈಟ್ ವೆಯ್ಟ್, ನಾನ್ ಡ್ರೈಯಿಂಗ್, ಅದನ್ನು ಕರೆಕ್ಟ್. ಈ ಲಿಪ್ಸಲ್ಲಿರುವಂಥ ಲೈನ್ಸ್ ಎಲ್ಲ ಸೆಟ್ಲ್ ಆದಾಗೆ ಅನ್ಸೋದಿಲ್ಲ, ಮತ್ತು ತುಂಬ ಲೈಟ್ ವೆಯ್ಟ್, ಏನು ನೀವು ಅಪ್ಲೈ ಮಾಡಲಿಲ್ಲ ಅಂತ ಒಂದು ಫೀಲ್ ಉಂಟು. ಟ್ವೆಲ್ ಅವರ್ಸ್ ಸ್ಟೇ ಇದು ಇಲ್ಲ ಆ್ಯಕ್ಚುಲಿ. ನಾನು ಹೇಳಿದೆಲ್ಲ, ನಾನು ಇದನ್ನು ಅಪ್ಲೈ ಮಾಡಿ ಟೆಸ್ಟ್ ಮಾಡಿದ್ದೇನೆ ಒಂದು ಟೂ ಅವರ್ಸ್ಗೆ ನಾನು. ಆಗ ನಾನು ಗ್ಯಾಪಲ್ಲಿ ಸ್ವಲ್ಪ ತಿಂದೆ, ಅಂದರೆ ಏನೋ ಅಂತ ಆಯಿಲಿ ಫುಡ್ ಇರಲಿಲ್ಲ. ಈ ಸೆಂಟ್ರಲ್ಲಿ ಲಿಪ್ಸ್ಟಿಕ್ ಎಲ್ಲ ಹೋಯಿತು. ಸೊ ಅಲ್ಲಿ ನಂದೊಂದು <laughs> ಏನು ಹೋಪ್ ಇತ್ತು ಅದು ಸಹ ಹೋಯಿತು. ಇದೆ ಅಟ್ಲೀಸ್ಟ್ ಸ್ವಲ್ಪ ಹೊತ್ತು, ಅಟ್ಲೀಸ್ಟ್ ಒಂದು ಫೋರ್ ಟು ಫೈವ್ ಅವರ್ಸ್ ಇರ್ಬೋದು ಅಂತ.
ಬಟ್ ನಾವೆಲ್ಲಾನು ಬೆಸ್ಟ್ ಬೇಕು ಹೇಳಲಿಕ್ಕೆ ಆಗೋದಿಲ್ಲ. ನಮಗೆ ಬೇರೆಲ್ಲ ಪ್ರಾಡಕ್ಟ್ಸ್ ಬೆಸ್ಟ್ ಸಿಕ್ಕಿದೆ, ಇದೊಂದು ಏನೋ ಸ್ವಲ್ಪ ಫೇಲ್ ಆಯ್ತು ಹೇಳ್ಬೋದು, ಅದು ಒಂದೇ ವಿಷಯದಲ್ಲಿ. ಇನ್ನು ಪಿಗ್ಮೆಂಟ್, ಫೀಲ್, ಕಂಫರ್ಟ್ ಎಲ್ಲ ಸೂಪರ್. ಇದು ಆ್ಯಕ್ಚುಲಿ ಟ್ರಾನ್ಸ್ಫರ್ ಪ್ರೂಫ್. ಇದೇ ನನ್ನ ಫೈನಲ್ ಔಟ್ಕಮ್. ನನಗಂತೂ ಪ್ರತಿಯೊಂದು ಪ್ರಾಡಕ್ಟ್ಸ್ ತುಂಬ ಇಷ್ಟ ಆಯಿತು. ನೀವು ಹೇಗೆ ಅದನ್ನು ಎಂಜಾಯ್ ಮಾಡಿದ್ರಿ ಅಥವಾ ನಿಮ್ಗೆ ಏನಾದ್ರು ತಗೊಳ್ಬೇಕು ಈ ಪ್ರಾಡಕ್ಟ್ಸಲ್ಲಿ ಅಂತ ಅನಿಸಿದ್ರೆ ಲಿಂಕ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಚೆಕ್ ಮಾಡ್ಬೋದು. ಅಲ್ಲಿಂದ ನಿಮಗೆ ಬೇಕಾಗಿರೋ ಪ್ರಾಡಕ್ಟ್ನ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ನಿಮ್ಗೆ ಏನಾದರೂ ವಿಡಿಯೋ ಬೇಕು ಅಂತ ಇದ್ದರೆ ಆ ಟಾಪಿಕ್ನ ನನಗೆ ಕಾಮೆಂಟಲ್ಲಿ ನೀವು ತಿಳಿಸ್ಬೋದು. ನಾನು ಖಂಡಿತ ಅದ್ರ ಮೇಲೆ ವೀಡಿಯೋಸ್ಗಳನ್ನ ಮಾಡ್ತೇನೆ. I hope ನಿಮಗೂ ಈ ಮೇಕಪ್ ಲುಕ್ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.